ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂತ ನೋಡೋಣ್ರಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬಂದೀನಿ. ಏನಪ್ಪ ಅಂತಂದ್ರೆ ಇದು SC ST ಜನಾಂಗದವ್ರಿಗೆ ಯೂಸ್ ಆಗುವಂಥದ್ದು ರೀ. ಏನಪ್ಪ ಅಂತಂದ್ರೆ ನಿಮಗೆ ಯಾರಿಗೆಲ್ಲ ವ್ಯವಸಾಯ ಮಾಡಲಿಕ್ಕೆ ಭೂಮಿ ಇರೋದಿಲ್ವೋ ಅಥವಾ ಭೂಮಿಯನ್ನು ಹೊಂದಿರೋದಿಲ್ವೋ ಅಂಥವರಿಗೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಏನಂತಂದ್ರೆ ನಮಗೆ ರಾಜ್ಯ ಸರ್ಕಾರದಿಂದ ಭೂಮಿಯನ್ನು ಖರೀದಿ ಮಾಡಲಿಕ್ಕೆ 10ರಿಂದ 15 ಲಕ್ಷದವರೆಗೆ ಲೋನನ್ನು ಕೊಡ್ತಾರೆ ರೀ. ಅದೇ ರೀತಿಯಾಗಿ ನೀವು ಅದನ್ನು ವಾಪಸ್ ಏನು ತೀರಿಸ್ಬೇಕಾಗಿಲ್ಲ, ಆದರೆ ಗೌರ್ಮೆಂಟದಿಂದನ ಅದು ನಿಮಗೆ ಯೂಸ್ ಐತ್ರಿ. ಏನಪ್ಪ ಅಂತಂದ್ರೆ ನೀವು ಮಾಡಬೇಕಾಗಿದ್ದ ಇಷ್ಟ ಏನಪ್ಪ ಅಂತಂದ್ರೆ ನೀವು ನಿಮ್ಮ ಗ್ರಾಮವನ್ನುಗಳಿಗೆ ಅಥವಾ ನಿಮ್ಮ ಕರ್ನಾಟಕವನ್ನುಗಳಿಗೆ ಭೇಟಿ ಕೊಟ್ಟು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕಲೆಕ್ಟ್ ಮಾಡ್ಕೋರಿ. ಅದೇ ರೀತಿಯಾಗಿ ಲೇಟ್ ಮಾಡೋಕೆ ಹೋಗಬೇಡ್ರಿ, ಆದಷ್ಟು ಜಲ್ದಿನ ನೀವು ಇದರ ಉಪಯೋಗನ ತಗೋರಿ ಅಂತ ಹೇಳ್ತೀನಿ. ಯಾಕಂದ್ರೆ ಕೆಲವೊಂದಿಷ್ಟು ಜನರಿಗೆ ಭೂಮಿಯನ್ನು ಇರೋದಿಲ್ಲ. ಸೊ ಈ ಥರ ಗೌರ್ಮೆಂಟ್ ಕೊಟ್ಟಿರುವಂಥ ಸಲಹೆಗಳ ಅಥವಾ ಗೌರ್ಮೆಂಟ್ ಕೊಟ್ಟಿರುವಂಥ ಉಪಯೋಗವನ್ನು ನೀವು ತೊಗೊಂಡ್ರೆ ನಿಮಗೂ ಕೂಡ ಭೂಮಿಯ ಸಿಗ್ತದೆ ಅಂತ ಹೇಳಿ ಭಾವಿಸ್ತೀನಿ ರೀ. ನಾನು ಹೇಳಿರುವಂಥ ಈ ಟಾಪಿಕ್ಕು ನಿಮ್ಗೆ ಇಷ್ಟ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ ರೀ. ಮತ್ತು ಮುಂದಿನ ಟಾಪಿಕ್ ಜೊತೆ ನಿಮಗೆ ಸಿಗ್ತೀನಿ ರೀ. ಬಾಯ್ ರೀ.